ಈ ಬಿಗಿಡ್ರ ಬ್ಯಾಡ್ರ ಸುಳ್ಮಕ್ಳ ಅಂತೇಳಿ ಮಾತಾಡ್ತಾನ್ರಿ ನಿನ್ನಿ ಓಟಿಂಗ್ ಆಗುವ ಬಜಾ ಹೋಟ್ ಹಾಕಿ ಹೋಗುವಾಗ ಏ ಸುಳಿಮಗ್ ಹಾಬಿಡಿದ್ರಿ ಅವನು ಪರವಾಗಿ ಓಟ್ ಹಾಕವಾಗ ಸುಳಿ ಮಗ ಅಂತ ಅವ ಅವ್ನು ಪರವಾಗಿ ಸುಳಿ ಮಕ್ಳ ಅಂತ ಮಾತಾಡ್ತಾನ ಬ್ಯಾಡ್ರ ಅಂತೇಳಿ ಬ್ಯಾಡ್ರ ಸುಳ್ ಮಕ್ಳ ಅಂತೇಳಿ ನಮಗ ಮಾತಾಡ್ತಾನ ಜಾತಿ ಐತಿ ಮಾತಾಡಕ್ ಅಧಿಕಾರ ಅವಂಗೇನೈತ್ರಿ ಹನ್ನೆರಡನೇ ಶತಮಾನದ ಬಸವಣ್ಣ ನಾವ್ ಎಲ್ಲಾ ಒಂದ ಅಂತ ಹೇಳಿದಾರ ಅವಾಗ ನಾವ್ ಎಲ್ಲಾರು ಬಸವನವ್ರು ಒಕ್ಕಟ್ ಅಂತೇಳಿ ನಮ್ ಎಲ್ಲಾರು ಒಂದ ಅಂತೇಳಿ ನಾವ್ ಇನ್ನು ಮಠ ನಮ್ ಐದು ಮಂದಿ ಅನ್ನ ತಮ್ಮ್ರಿ ಯಾರು ಇದ್ರು ಕೊಕ್ಕ ನಮ್ಗ್ ಕರ್ನಾಟಕ ಸಾಹುಕಾರಗಳು ಅಂದ್ರೆ ಹೆಂಗ ನೋಡುದ ಎಲ್ಲಿ ಬೇಕಾರ ಹೆಸರು ಹೇಳ್ರ ಎಷ್ಟು ಗೌರವ ಕೊಡ್ತಾರ ನಮಗ ಹಂಗೆ ನೀವು ಏನ್ ಇದ್ ಹುಕ್ಕೇರಿ ತಾಲೂಕ್ ಬರಬಾರ್ದು ಹೊರಗಿನವ್ರು ಹೊರಗಿನವ್ರು ಅನ್ನಕ ಇವೇನು ಹುಕ್ಕೇರಿ ತಾಲೂಕು ಹುಟ್ಟಿದಾನ್ರಿ ಅವ್ರ ಅಪ್ಪಾಗ ಹುಟ್ಟಿದ ಕಣಂಗಿಲ್ಲ ರಾಮ ಅಲ್ಲ ನಮ್ಮ ಗೋಕಾಕ್ ಬರಬೇಡ ಅಂತ ಏನ್ ರಾಮ್ ಏನ್ರ ಅಂದ್ವಿನ್ರಿ ಇಲ್ಲಿ ಗೋಕಾಕ್ ಬಂದ್ ಮಾಡಿ ಪ್ರೆಸ್ ಮೀಟ್ ಮಾಡಿದ ಇವ್ ಬಂದು ಬಂದ್ ಹುಕೇರಿಕ್ರಿ ಊಟ್ ಹಾಕಂಗಿಲ್ಲ ಅಂತ ಹೇಳ್ತಾನ್ರಿ ಇವ ಇದಾವ ಅರ್ಥ ರೀ ಅವ್ ಏನ್ ಮಾತಾಡ್ತಾನ್ರಿ ಅವ್ ಬಾಯಿಗೆ ನೀವು ಸಿಕ್ಕಿದ್ರೆ ನಾವು ಏನ್ ಬೇಕಾದ್ ಮಾತಾಕ್ ಬರ್ತೈತ್ರಿ ಈಗ ನೀವೆಲ್ಲ ಪ್ರೆಸ್ ಅಂತಂಬ್ರಲ್ಲ ಅದ್ರಿ ಅಂತ ಹೇಳಿ ನಾವ್ ಏನ್ ಬೇಕಾದ್ ಮಾತಾಡಕ್ ಬರ್ತೇತ್ರಿ ಹಂಗೆಲ್ಲ ಮಾತಾಡಕ್ ಹೋದ್ರಿ ಏನ್ ಮಡಿವಂತ್ರ ಯಾವ್ರ ಆಗದ್ರಿ ಇವ್ ಮಡಿವಂತ್ರಿ ಇವ್ನ ಮೀಸನಂತ ಮೀಸಿ ನನ್ನ ಮನಿಯಾಗ ಬೇಕಿದ್ರ ಮೀಸ ಯಾರ ಇವ್ ವಾಲ್ಮೀಕರ್ ಆಗದವ್ರಿ ಏನಂತ ತುಪ್ಪಂಡ್ರಿ ನಮ್ಮ ಈ ಸಲ ನಮ್ಗ್ ಜಾತಿ ಬಗ್ಗೆ ಮಾತಾಡಿದ್ರೆ ಬ್ಯಾಡ್ರಿ ಅದಕ್ಕೆ ನಮ್ಗೆ ನ್ಯಾಯ ಬೇಕ್ರಿ ನಾವು ನ್ಯಾಯ ಸಿಗ ಮಾಡಿಲ್ಲ ಅವ್ನ ಹಿಂದ ಬ್ಯಾಡ ಸುಳಿ ಮಕ್ಳು ಅಂದ ಒಳಗ ಹಿಂದ ನಕ್ಕ ಕೂಗ ಬೇಡ ಚಪ್ಪಾಳೆ ತೆಡಿದ್ರ ಅವ್ರಿಗೆ ಮೊದಲು ಕ್ರಮ ಆಗ್ಬೇಕ್ರಿ ಯಾವ್ದು ಆತ್ರಿ ನಾವು ಎಲ್ಲಾ ಜಾತಿ ಭೇದ ಅಂತ ಯಾರಿಗೂ ರಕ್ತ ಹೋದ್ರ ಅವ್ರದ ಒಂದ ರಕ್ತ ರೀ ಏನು ಅವ್ರ್ ಕೆ ಅವ್ರ ಬೆಳಗನದ ಕರ್ಗೈತ್ರಿ ಇಲ್ಲ ಎಲ್ಲರೂ ಒಂದ ರಕ್ತ ಇವ್ರ ಜಾತಿ ನಮ್ ಇಷ್ಟ ನಮ್ಮ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಇಷ್ಟ ಇವರು

ನಾವಳಿಗ ನಮ್ ಊರಾಗಿ ಕರ್ಕೊಂಡು ಹೋಗಿ ಮೀಸಿ ಡಾಟಾ ತಿರ್ವತ್ತಲ್ಲ ಅವನತ್ತ ಮೀಸನ್ ಅವ್ನ ಮೀಸಿ ಉಡಿಸಿ ಬರ್ತಾನ ಮಾಡಂಗಿಲ್ಲ ಕತ್ತಿ ಜೀವ ಯಾರು ಇವತ್ತು ಬಡವರು ಬರ್ಲಿ ಶೀಗ್ ಸತ್ತರಿ ನಾವ್ ಆಲ್ರೆಡಿ ಎಲ್ಲ ನಾವ್ ಲಿಂಗಾಯ್ತರು ನಾವ್ ನಾವೆಲ್ಲ ಕೂಡಿ ಒಂದ್ನ ಊಟ ಮಾಡ್ತೇವೆ ಎಲ್ಲಾ ನಾವ್ ಅಂತಮಸ್ತಮಾನ ನಡ್ದು ಈ ಒಂದು ಮೂಳಿಯ ಕುತ್ಕೊಂಡು ಜಾತಿ ಬಗ್ಗೆ ಮಾಡ್ತಾನ ನಮ್ಮ ಕರ್ನಾಟಕದಾಗ ಅಣ್ಣಗಳ ಹೆಸರು ಹೇಳಿ ನಮ್ಗೆ ಎಷ್ಟು ಗೌರವ ಐತ್ರಿ ಅವರು ಒಂದು ಫೋಟೋ ಪೂಜೆ ಮಾಡುತ್ತಾರೆ ಎಲ್ಲ ಕ್ಷೇತ್ರದಾಗ ಅರ್ಬೈ ಕ್ಷೇತ್ರಾತು ಎಂಪ್ಲೈಮೆಂಟಿಕ್ ಕ್ಷೇತ್ರಾತು ಗೋಕಾಕ್ ಕ್ಷೇತ್ರಾತು ಒಬ್ರ ಎಲ್ಲಾರು ಅವ್ರ ಮನೆ ಬಳಗ ಲಿಂಗೈತ್ರ ಬೆಳಗೆ ಫೋಟೋ ಪೂಜೆ ಮಾಡುತ್ತಾರೆ ಇವನು ಯಾರು ಪೂಜೆ ಮಾಡುತ್ತಾರೆ ಹೇಳ್ರಿ ಸರ್ ನಮ್ಮ ಜಿಲ್ಲಾದಾಗ ಪೂಜೆ ಇದ್ದಿರಲಿ ನಮ್ಮ ಗೋಕಾಕ್ ಜಿಲ್ಲಾದಾಗ ಅಲ್ರಿ ನಮ್ಮ ಕರಾರದಾಗ ಪೂಜೆ ಮಾಡತ್ತಾರ ಇವನು ಯಾರು ಪೂಜೆ ಮಾಡುತ್ತಾರೆ ರೀ ಇವನು ಸತ್ರ ಇವನು ಮನೆ ಪೂಜೆ ಮಾಡಾ ಇವನು ಮತ್ತೆ ಫೋಟೋ ಪೂಜೆ ಮಾಡಂಗಿಲ್ಲ ಯಾರು ಮೊನ್ನೆ ನಾಳೆ ಗೋಕಾಕ ಬಂದ್ರೆ ಏನ್ ಮಾಡ್ತರು ಚಿಗಾ ಅವರು ನಾಳೆ ಗೋಕಾಕ ಬಂದ್ರೆ ಅಕೀನಿ ಇಲ್ಲಿ ಕೈ ತಾಯ್ಕೀನಿ ಚಪ್ಪಲ ಹಾಕಿ ಬಿಟ್ಟು ಕರ್ಮ ಮನವೋ ಬಿಡ್ತೋ ಹಾ ಕರ್ಮ ಏನ್ ನಿಂತಾ ಇಲ್ಲಿ ಹಿಡ್ಕೊಂಡು ಬರ್ತೀವಿ ಅವನು ಮಾಡ್ತಾನೆ ಮಾಡಿ ಅದಕ್ಕೆ ರೆಡಿ ನೀ ನಿಮ್ಮ ಹೆಸರು ಶಿವ ನನ್ನ ಹೆಸರು ಶಿವಗಂಗಾವ ಕರಣ್ ಅವರು ಓಕೆ